ನಮಸ್ಕಾರ, ಗ್ಯಾರಂಟಿ ಎಕ್ಸ್ಕ್ಲೂಸಿವ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೇಕಟ್ಟೆ. ರಾಜ್ಯದಲ್ಲಿ ಮತ್ತೆ ಡೆತ್ ಪಾಲಿಟಿಕ್ಸ್ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಅದುವೇ ಬಿಜೆಪಿಯ ಕಾರ್ಯಕರ್ತ ವಿನಯ್ suicide ಪ್ರಕರಣ. ಸದ್ಯ ಧಗ ಧಗ ಅಂತ ಇದೆ ಕೊಡಗಿನ ಕುಶಾಲನಗರ. ಬಿಜೆಪಿ ಕಾರ್ಯಕರ್ತನ suicide ವಿಚಾರ ಈಗ ಕುಶಾಲನಗರದಲ್ಲಿ ರೋಷಾಗ್ನಿನ ಎದ್ದು ಬಿಟ್ಟಿದೆ. ಕೊಡಗಿನ ಕುಶಾಲನಗರದಲ್ಲಿ ಭಾರಿ ಬಿಗುವಿನ ವಾತಾವರಣ ಇದೆ. ನಿಜಕ್ಕೂ ಕೂಡ ಎಲ್ಲಿ ನೋಡಿದ್ರು ಕುಶಾಲನಗರದಲ್ಲಿ ಪೊಲೀಸ್ ಪೊಲೀಸ್ ಪೊಲೀಸ್. ಯಾಕಂದ್ರೆ ಇದೀಗ ಕುಶಾಲನಗರದ ಶವಗಾರದಲ್ಲಿ ವಿನಯ್ ಮೃತದೇಹವನ್ನ ಇಟ್ಟಿದ್ದಾರೆ. ಡಿವೈಎಸ್ಪಿಯ ಕಚೇರಿಯ ಎದುರು ಅಂದ್ರೆ ಶವವನ್ನ ಇಟ್ಟು ಪ್ರತಿಭಟನೆ ಮಾಡೋದಕ್ಕೆ ಈಗ ಅಂದ್ರೆ ಪ್ರತಿಭಟನೆ ಮಾಡೋದಕ್ಕೆ ವಿಜೇಂದ್ರ ಸೇರಿದಂತೆ ಎಲ್ಲರೂ ಕೂಡ ಮುಂದಾಗ್ತಿದ್ದಾರೆ. ಕೆಲವೇ ಕ್ಷಣದಲ್ಲಿ ಶವದ ಎದುರು ಅಂದ್ರೆ ಪ್ರತಿಭಟನೆಯನ್ನ ಮಾಡ್ತಾ ಬಿಜೆಪಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಈ ಮೂಲಕವಾಗಿ ಇದನ್ನ ದೊಡ್ಡ ಮಟ್ಟದಲ್ಲಿ ಬ್ರಹ್ಮಾಸ್ತ್ರವಾಗಿ ಬಿಜೆಪಿ ಹಿಡ್ಕೊಂಡಿದೆ. ಯಾಕಂದ್ರೆ ಬಿಜೆಪಿಯ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆಯಾಗಿರೋದು. ಹಾಗಾಗಿ ಈಗಾಗಲೇ ಡೆತ್ ನೋಟ್ ನಲ್ಲಿ ಕೈ ಶಾಸಕರ ಹೆಸರನ್ನ ಕೂಡ ಉಲ್ಲೇಖ ಆಗಿದೆ. ಅಂದ್ರೆ ಗಂಭೀರ ಆರೋಪ ಮಾಡಿದ್ದಾರೆ. ಆದ್ರೆ ಎಫ್ಐಆರ್ ಅಲ್ಲಿ ಹೆಸರಿಲ್ಲ, ಡೆತ್ ನೋಟ್ ನಲ್ಲಿ ಒಂದಿಷ್ಟು ವಿಚಾರಗಳನ್ನ ಎತ್ತಿದ್ದಾರೆ. ಹೀಗಾಗಿನೇ ಕುಶಾಲನಗರದಲ್ಲಿ ಡಿವೈಎಸ್ಪಿ ಕಚೇರಿಯ ಮುಂದೆ ಮೃತ ಅಂದ್ರೆ ಬಿಜೆಪಿಯ ಕಾರ್ಯಕರ್ತ ವಿನಯ್ ಶವವನ್ನ ಇಟ್ಟು ಪ್ರತಿಭಟನೆಯನ್ನ ಮಾಡೋದಕ್ಕೂ ಮುಂದಾಗಿದೆ. ಈಗ ಬಿಜೆಪಿ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಈ suicide ಹಿಂದೆ ಯಾರಿದ್ದಾರೆ, ಪ್ರಭಾವಿಗಳ ಹೆಸರು, ಮಿನಿಸ್ಟರ್ಸ್ಗಳ ಹೆಸರು, ಅಂದ್ರೆ MLAಗಳ ಹೆಸರನ್ನು ಕೇಳಿ ಬರ್ತಿದೆಯಲ್ಲ, ಯಾಕೆ ಆಡ್ ಮಾಡಿಲ್ಲ, ಏನಾಗ್ತಾ ಇದೆ ಅನ್ನುವಂತ ನಿಟ್ಟಿನಲ್ಲಿ ಕಂಪ್ಲೀಟ್ ಕುಶಾಲನಗರ ಈಗ ಎಲ್ಲಿ ನೋಡಿದ್ರು ಕೂಡ ಪೊಲೀಸ್ ನಿಯೋಜನೆ ಆಗಿದೆ. ಧಗ ಧಗ ಅಂತ ಇದೆ. ಯಾಕಂದ್ರೆ kodagu ಟೂರಿಸ್ಟ್ ಪ್ಲೇಸು ಯಾವಾಗ್ಲೂ ಸ್ಕಾಟ್ಲ್ಯಾಂಡ್ ಆಫ್ ಇಂಡಿಯಾ ಅಂತ ಕರೆಸ್ಕೊಳ್ಳುತ್ತೆ. ಆದರೆ ಕುಶಾಲನಗರದಲ್ಲಿ ಬಿಜೆಪಿ ಕಾರ್ಯಕರ್ತನ ಆತ್ಮಹತ್ಯೆಯಾಗಿದೆ, suicide. ಅದರಲ್ಲಿ ಬಹಳ ಪ್ರಮುಖವಾಗಿ ಉಲ್ಲೇಖ ಆಗಿರೋದು ಖಿನ್ನತೆಗೊಳಗಾಗಿದ್ದೇನೆ, ರಾಜಕೀಯ ಪ್ರೇರಿತವಾಗಿ ನನ್ನ ಮೇಲೆ ಎಫ್ಐಆರ್ ಆಗಿತ್ತು, ನಿರಂತರವಾಗಿ ನನಗೆ ಕಿರುಕುಳ ಕೊಟ್ಟಿದ್ರು, ಹೀಗಾಗಿ ಪ್ರಭಾವಿಗಳ ಹೆಸರನ್ನ ಬರೆದಿಟ್ಟು ಕೈ ಶಾಸಕರ ಹೆಸರನ್ನ ಉಲ್ಲೇಖಗಳನ್ನ ಮಾಡಿ ಗಂಭೀರ ಆರೋಪವನ್ನ ಮಾಡಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೀಗಾಗಿ ಬಿಜೆಪಿ ಕಾರ್ಯಕರ್ತನ ಆತ್ಮಹತ್ಯೆಯಾಗಿರುವಂತಹ ವಿಚಾರಕ್ಕೆ ಬಿಜೆಪಿ ಈಗ ಪಟ್ಟು ಹಿಡಿದಿದೆ. ಯಾರೇ ಇರಲಿ, ಯಾರ್ಯಾರ ಹೆಸರು ಕೇಳಿ ಬರ್ತಾ ಇದೆಯಲ್ಲ, ಶಾಸಕ ಪೊನ್ನಣ್ಣ ಅವರ ಮೇಲೆ ಗಂಭೀರ ಆರೋಪ ಬರ್ತಾ ಇದೆ, manthargowda ಅವರ ಮೇಲೆ, ಶಾಸಕರು ಇವ್ರ ಮೇಲೂ ಕೂಡ ಆರೋಪ ಬರ್ತಾ ಇದೆ. ಹಾಗಾಗಿ ಶಾಸಕರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತವ್ರ ಮೇಲೂ ಕೂಡ ಈಗ ಗಂಭೀರ ಆರೋಪಗಳಿದೆ. ಹೀಗಾಗಿ FIR ಅಲ್ಲಿ ಯಾಕೆ ಹೆಸರಿಲ್ಲ, ಆಡ್ ಮಾಡಬೇಕು, ಸುಮ್ಮನೆ ಬಿಡೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಶವವನ್ನ ಮುಂದಿಟ್ಟು ಬಿಜೆಪಿಯ ಕಾರ್ಯಕರ್ತ 40 ವರ್ಷದ ವಿನಯ್ ಸೋಮಣ್ಣ, ಈಗಾಗಲೇ ವಿನಯ್ ಕುಟುಂಬ ಅವರ ಸಹೋದರ ಕೇಸ್ ಮಾಡಿದ್ದಾರೆ, FIR ದಾಖಲಾಗಿದೆ. ಆದ್ರೆ FIR ಅಲ್ಲಿ ಯಾವುದೇ ರೀತಿಯಾದಂತ ಹೆಸರು ಉಲ್ಲೇಖ ಆಗಿಲ್ಲ. ಇವರೇ ಕಾರಣ ಅನ್ನೋದಾಗಿ ಈಗಾಗಲೇ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಯಾಕೆ ಹೆಸರನ್ನ ಬಿಟ್ಟಿದ್ದೀರಿ ಅಂತ ಈಗ ಬಿಜೆಪಿ ಸೇರಿದಂತೆ ಘಟಾನುಘಟಿಗಳು ಭಾಗಿಯಾಗ್ತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶವದ ಎದುರು ಪ್ರತಿಭಟನೆ ಮಾಡೋದಕ್ಕೆ ಬಿಜೆಪಿ ಸಿದ್ಧತೆ ಮಾಡ್ಕೊಂತಿದೆ. ಬಿಜೆಪಿಗೂ ಒಂದು ಕಡೆ ಬಿಜೆಪಿಯ ಕಾರ್ಯಕರ್ತ, ಮತ್ತೊಂದು ಕಡೆ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಒಂದು ಬ್ರಹ್ಮಾಸ್ತ್ರವಾಗಿಟ್ಕೊಂಡು ಪ್ರತಿಭಟನೆಗೆ ಮುಂದಾಗ್ತಿದ್ದಾರೆ. ಹಾಗಾಗಿ ಕುಶಾಲನಗರ ಈಗ ಧಗಧಗ ಅಂತಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಎಲ್ಲ ನೋಡಿದ್ರು ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗ್ತಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕುಶಾಲನಗರದಲ್ಲಿ ಶವವನ್ನ ಡಿವೈಎಸ್ಪಿ ಕಚೇರಿ ಮುಂದೆ ಇಟ್ಕೊಂಡು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅಂದ್ರೆ ಬಿಜೆಪಿ ಆಗ್ರಹ ಏನು, ಯಾವ್ಯಾವ ಕೈ ಶಾಸಕರ ಹೆಸರು ಕೇಳಿ ಬರ್ತಾ ಇದೆಯಲ್ಲ, ಈಗಾಗಲೇ ಮೃತ ವಿನಯ್ ಕುಟುಂಬ ಕೂಡ ಆ ಬಗ್ಗೆ ಹೇಳಿದ್ದಾರೆ. ಡೆತ್ ನೋಟ್ ಅಲ್ಲೂ ಕೂಡ ಸವಿಸ್ತಾರವಾಗಿ ಅದ್ರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಏನಾಗಿತ್ತು ಅಂದ್ರೆ ವಾಟ್ಸಪ್ ಗ್ರೂಪಿನ ಅಡ್ಮಿನ್ ಆಗಿದ್ರು. ಈ ವಾಟ್ಸಪ್ ನಲ್ಲಿ ಆ ಗ್ರೂಪ್ ಏನಿದೆಯಲ್ಲ, ವಿನಯ್ ಕೂಡ ಒಬ್ರು ಕೋ ಅಡ್ಮಿನ್, ಬೇರೆ ಬೇರೆಯವರೆಲ್ಲ ಇದ್ದಾರೆ. ಆದರೆ ಅಲ್ಲಿ ಶಾಸಕರ ವಿರುದ್ಧವಾಗಿ ಅಂದ್ರೆ ಒಂದು ಪ್ರಶ್ನೆ ಮಾಡಿದ್ರು, ಅಂದ್ರೆ ಲೇವಡಿ ಮಾಡಿರುವಂತಲ್ಲಿ ಅದರಲ್ಲಿ ಕೆಲವು ವಿಚಾರಗಳನ್ನ ಪ್ರಶ್ನೆ ಮಾಡಿದಂತ ಹೊತ್ತಿನಲ್ಲಿ ಅವರ ಮೇಲೆ FIR ಆಯ್ತು, ಅವಹೇಳನಕಾರಿಯಾಗಿದೆ ಅನ್ನುವಂಥ ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದೇ ವಿಚಾರವಾಗಿ ಅವ್ರ ಮೇಲೆ FIR ಆಗುತ್ತೆ, ಈ ವಿನಯ್ ಮೇಲೆ FIR ಆಗುತ್ತಲ್ಲ, ಈ FIR ನಿಂದನೇ ಪೊಲೀಸರು ನನಗೆ ಕಿರುಕುಳ ಕೊಟ್ಟಿದ್ರು, ನನಗೊಂದಿಷ್ಟು ಖಿನ್ನತೆಗೆ ಒಳಗಾಗಿದ್ದೆ, ಸಾಕಷ್ಟು ರಾಜಕೀಯ ಪ್ರೇರಿತವಾಗಿ ಮಸಲತ್ತುಗಳು ನಡೆದಿತ್ತು, ಇದೇ ವಿಚಾರಕ್ಕೆ suicide ಮಾಡ್ಕೊಂಡಿರೋದು. ಹಾಗಾಗಿ ಬಿಜೆಪಿಯ ಘಟಾನುಘಟಿಗಳೀಗ ಪ್ರತಿಭಟನೆ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂತಿದ್ದಾರೆ. ಕುಶಾಲನಗರದಲ್ಲಿ ಎಲ್ಲಾ ಕಡೆ ಪೊಲೀಸ್ ನಿಯೋಜನೆಯಾಗಿದೆ. ಹಾಗಾಗಿ ವಿಜೇಂದ್ರ ಸೇರಿದಂತೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಸೇರಿದಂತೆ ಇತರರು ಕೂಡ ಈ ಪ್ರತಿಭಟನೆಗೆ ಮುಂದಾಗ್ತಿದ್ದಾರೆ. ಎಲ್ಲಾ ರೀತಿಯಾದಂಥ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಶವವನ್ನ ಇಟ್ಟು ಮುಂದೆ ಇಟ್ಟು ಪ್ರತಿಭಟನೆ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಯಾವ ರೀತಿಯಾಗಿ ಪ್ರತಿಭಟನೆ ಮಾಡ್ತಾರೆ, ಏನೇನು ಆಗುತ್ತೆ ಕುಶಾಲನಗರದಲ್ಲಿ? ಯಾಕಂದ್ರೆ ಒಂದು ವಿಚಾರ ಶಾಸಕರು ಏನೋ ಪ್ರಶ್ನೆ ಮಾಡಿದ್ರು ಅಂತ ನಿಟ್ಟಿನಲ್ಲಿ FIR ಆಗಿ ಇಲ್ಲಿವರೆಗೂ ಬರುತ್ತಂದ್ರೆ ಇದ್ರ ಹಿಂದೆ ಯಾರಿದ್ದಾರೆ?
ಇನ್ನು ವಿನಯ್ suicide ಕೇಸ್ನಲ್ಲಿ ರಣರೋಚಕ ಟ್ವಿಸ್ಟ್ ಸಿಗ್ತಿದೆ. ಇನ್ನು ವಿನಯ್ suicide ಕೇಸ್ಗೆ ಈಗ ಒಂದು ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. guarantee news ನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಬಿಜೆಪಿಯ ಕಾರ್ಯಕರ್ತ ವಿನಯ್ suicide ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಅದುವೇ ಬೇರೆಲ್ಲೂ ಸಿಗದ the big breaking ಇದು. ವಿನಯ್ ಸೂಸೈಡ್ಗೆ ಪೊಲೀಸರು ಕಾರಣನ ಅನ್ನೋ ಪ್ರಶ್ನೆ ಈಗ ಎದುರಾಗ್ತಿದೆ. ಪೊಲೀಸರ ಮೇಲೆ ಆಳವಾಗ್ತಿದೆ ಅನುಮಾನ. ಯಾಕನ್ನೋದಾಗ ಹೇಳ್ತೀವಿ ನಾವು. ಡೌಟ್ಫುಲ್ ಆಗಿದೆ. ಪೊಲೀಸರ ಪ್ರತಿ ಒಂದು ಇಂಚಿಂಚು ಮೂಮೆಂಟ್ ಕೂಡ ಹಲವು ಅನುಮಾನಗಳನ್ನ ಹುಟ್ಟು ಹಾಕ್ತಿದೆ. ಸಾಮಾನ್ಯವಾಗಿ ಪೊಲೀಸರಿಗೆ ಆ ಇಬ್ಬರು ಶಾಸಕರು ಕೊಟ್ಟಿದ್ರ ಹುಕುಮ, ಹಾಗಾದ್ರೆ ಆ ಇಬ್ಬರು ಶಾಸಕರ ಆದೇಶದಂತೆ ನಡೆದುಕೊಳ್ಳುತ್ತಿದ್ದಾರ ಪೊಲೀಸರು? ಖಾಕಿ ಮೇಲೆ ಡೌಟ್ ನೋಡಿ. ಈಗ ಅವ್ರ ಮಾತನ್ನೇ ಕೇಳಿ ವಿನಯ್ಗೆ ಟಾರ್ಚರ್ ಅನ್ನ ಕೊಟ್ಟು ಬಿಟ್ರ ಕಾಕಿ. ಯಾಕಂದ್ರೆ ಶಾಸಕರ ವಿಚಾರವಾಗಿ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಮೆಸೇಜ್ ಮಾಡಿದ್ರು, ಒಂದಿಷ್ಟು ಪೋಸ್ಟ್ ಆಗಿತ್ತು ಎನ್ನುವಂತ ನಿಟ್ಟಿನಲ್ಲಿ ವಿನಯ್ ಮೇಲೆ ಎಫ್ಐಆರ್ ಆಯ್ತು. ಆ ಎಫ್ಐಆರ್ ಪ್ರೊಸೆಸ್ ನಲ್ಲೇ ಸಾಕಷ್ಟು ನಮ್ಗೆ ಪೊಲೀಸರು ಹಿಂಸೆ ಕೊಟ್ಟಿದ್ದಾರೆ, ಟಾರ್ಚರ್ ಆಗಿದೆ, ಖಿನ್ನತೆಗೆ ನಾನು ಒಳಗಾಗಿದ್ದೇನೆ ಅನ್ನುವಂಥ ವಿಚಾರವಾಗಿನೇ ಬೆಂಗಳೂರಿನಲ್ಲಿ suicide ಮಾಡ್ಕೊಂಡಿರೋದು 40 ವರ್ಷದ ಬಿಜೆಪಿಯ ಕಾರ್ಯಕರ್ತ ವಿನಯ್. ಈ ಪ್ರಕರಣದಲ್ಲಿ ಈಗ ಮೇಜರ್ ಟ್ವಿಸ್ಟ್, ಬೇರೆಲ್ಲೂ ಸಿಗದ ಒಂದು ಮೇಜರ್ ಅಪ್ಡೇಟ್ ನ ನಿಮಗೆ ಹೇಳ್ತೀವಿ. ಏನಂದ್ರೆ ಈ ಒಂದು ಆತ್ಮಹತ್ಯೆಯ ಪ್ರಕರಣದಲ್ಲಿ ಪೊಲೀಸರು ಕಾರಣನ ವಿನಯ್ ಸೂಸೈಡ್ಗೆ? ಪೊಲೀಸರ ಮೇಲೆ ಈಗ ಅನುಮಾನದ ಮೇಲೆ ಅನುಮಾನ, ಅನುಮಾನದ ಮೇಲೆ ಅನುಮಾನ ಮೂಡ್ತಾ ಇದೆ. ಯಾಕಂದ್ರೆ ಎಫ್ಐಆರ್ ಹಾಕ್ಸ್ಕೊಳ್ಳೋ ವಿಚಾರದಲ್ಲೂ ಕೂಡ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗಿತ್ತು. ಅಂದ್ರೆ ವಿನಯ್ ಡೆತ್ ಸೀಕ್ರೆಟ್ ಏನೇನಿದೆ ಅಂತ ಒಂದಿಷ್ಟು ಕಾಂಗ್ರೆಸ್ಗೆ ಬಿಜೆಪಿ ಪ್ರಶ್ನೆಯನ್ನ ಕೇಳ್ತಾ ಇದೆ. ಏನಾಗದು ಅಂತ ನೋಡ್ತಾ ಹೋಗೋದಾದ್ರೆ, ಕೊಡಗಿನಲ್ಲಿ ಕಾಂಗ್ರೆಸ್ ವಿರುದ್ಧ ಯಾರೂ ಕೂಡ ಮಾತನಾಡಬಾರ್ದಾ? ಕೊಡಗಿನೆಲ್ಲ ಪ್ರಶ್ನೆ ಮಾಡುವಂಗಿಲ್ವಾ? Scotland of India ಇದೇ ವಿಚಾರ ಏನಂತಂದ್ರೆ, ಕೊಡಗಿನಲ್ಲಿ ಸ್ವಚ್ಛತೆನೇ ಇಲ್ಲ ಅಂತ ಪ್ರಶ್ನೆ ಮಾಡಿದ್ದೆ ತಪ್ಪಾಗ್ಬಿಡ್ತಾ? ವಿನಯ್ ಪ್ರಶ್ನೆ ಮಾಡಿದ್ದು ಇದೇ ವಿಚಾರವಾಗಿ. kodagu ಸಾಮಾನ್ಯವಾಗಿ ಟೂರಿಸ್ಟ್ ಪ್ಲೇಸ್, ಅದು ಜನ ತುಂಬಿರ್ತಾರೆ. ಹಾಗಾದ್ರೆ ಯಾರು ಕೂಡ ಕೊಡಗಿನಲ್ಲಿ ಪ್ರಶ್ನೆ ಮಾಡಂಗೆ ಇಲ್ವಾ? ಜನಪ್ರತಿನಿಧಿಗಳನ್ನ ಕೇಳಂಗಿಲ್ವಾ? ಸ್ವತಂತ್ರ ಇಲ್ವಾ? ವಾಕ್ ಸ್ವತಂತ್ರ ಮಾತಾಡ್ತೀವಲ್ಲ ನಾವು, ನೀವು ಪ್ರಶ್ನೆ ಕೇಳಿದ್ರೆ ಹಿಂಗಾಗ್ಬಿಡುತ್ತಾ? ಅದೇ ಪ್ರಶ್ನೆ ಈಗ ಉದ್ಭವ ಆಗ್ತಿರೋದು. ಕಾಂಗ್ರೆಸ್ಗೆ ಬಿಜೆಪಿ ಕೇಳ್ತಿರೋ ಪ್ರಶ್ನೆ ಇದು. ಕೊಡಗಿನ ಸಮಸ್ಯೆಗಳು, ಸಲಹೆ ಸೂಚನೆಗಳು ಹೆಸರಲ್ಲಿ ಗ್ರೂಪ್ ಮಾಡಿದ್ದೆ ತಪ್ಪ? ಯಾವುದೋ ಪಕ್ಷಕ್ಕೆ ಸಂಬಂಧಪಟ್ಟಂತದ್ದು, ಸಮುದಾಯನೋ ಇನ್ನೇನಲ್ಲ, ಅಲ್ಲಿನ ಅಭಿವೃದ್ಧಿ ವಿಚಾರಕ್ಕೆ, ಅಲ್ಲಿನ ಸಮಸ್ಯೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಟ್ಸಪ್ ಗ್ರೂಪ್ ಮಾಡಿದ್ರು, ಅಲ್ಲಿ ಪ್ರಶ್ನೆ ಮಾಡಿದ್ದು ಇದು ತಪ್ಪಾ ಅಂತ ಈಗ ಕಾಂಗ್ರೆಸ್ ಬಿಜೆಪಿ ಕೇಳ್ತಿದೆ ಇದೇ ಪ್ರಶ್ನೆ. ಇನ್ನು ವಿನಯ್ ಚಲನವಲನಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ ಯಾಕೆ ಪೊಲೀಸರು? ಪೊಲೀಸರು ಯಾಕೆ ಇಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಅಯ್ಯೋ ಬಿಡದೆ ಯಾಕೆ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಅವರ ಪ್ರತಿಯೊಂದು ಹೆಜ್ಜೆ ಮೇಲೂ ಬೇಲಿದ್ರು ವಿನಯ್ನನ್ನ ಅರೆಸ್ಟ್ ಮಾಡಿದ್ ಯಾಕೆ? ಅಬ್ಬಬ್ಬಬ್ಬ, ಪೊಲೀಸರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಯಾಕೆ ಈ ಕೇಸ್ ಮೇಲೆ? ಯಾರಿದ್ದಾರೆ ಇದ್ರ ಹಿಂದೆ? ಯಾಕಂದ್ರೆ ಯಾವ್ಯಾವ ವಿಚಾರದಲ್ಲಿ FIR ಆಗ್ಲಿ SIT ಆಗ್ಲಿ ಅರೆಸ್ಟ್ ಮಾಡೋದು ಎಷ್ಟು ಲೇಟ್ ಆಗುತ್ತೆ ಅನ್ನೋದು ಗೊತ್ತಾದರೆ ಇಲ್ಲ ಹಾಗಿಲ್ಲ. ಈಗ ಈ ಎಲ್ಲ ಪ್ರಶ್ನೆಗಳು ಕಾಂಗ್ರೆಸ್ಗೆ ಬಿಜೆಪಿ ಪ್ರಶ್ನೆ ಮಾಡ್ತಿದೆ. ಸಾಮಾನ್ಯವಾಗಿ ಈ ಪ್ರಶ್ನೆ ಹೌದಪ್ಪ ಇದು ಸರಿ ಇದೆ, ಹಿಂಗ್ ಕೇಳಂಗಿಲ್ವಾ ಅನ್ಸ್ತಿದೆ. ಯಾಕಂದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಕೊಡಗಿನಲ್ಲೂ ಸ್ವಚ್ಛತೆನೇ ಇಲ್ಲ ಅಂತ ಒಂದು ಪ್ರಶ್ನೆ ಮಾಡಿದ್ದು ತಪ್ಪಾ? ತಪ್ಪಾ ಇದು? ನೀವೇ ಲೆಕ್ಕಾಚಾರ ಮಾಡಿ, ತಪ್ಪಾ? ಸಾಮಾನ್ಯವಾಗಿ ಇಲ್ಲ. ಇನ್ನು ಕೊಡಗಿನ ಸಮಸ್ಯೆಗಳು, ಸಲಹೆ ಸೂಚನೆಗಳೆನ್ನುವಂತ ಹೆಸರಿನಲ್ಲಿ ವಾಟ್ಸಾಪ್ ಗ್ರೂಪ್, ಆ ಗ್ರೂಪ್ಗೆ ಅಡ್ಮಿನು 5 ಜನ ಇದ್ರು ಕೂಡ ವಿನಯ್ನನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರು? 5 ಜನ ಅಡ್ಮಿನ್ಸ್. ಆದ್ರೆ ವಿನಯ್ ಮೇಲೆ ಕೇಸ್ ಆಗುತ್ತೆ, ಮತ್ತೆ ಸ್ಟೇಷನ್ನು, ಮನೆ, ಕಾಲು, ವಿಚಾರಣೆ, ಸಾಕಷ್ಟು ಖಿನ್ನತೆಗೆ ಒಳಗಾಗ್ತಾನೆ. ಅವನ ಪ್ರತಿ ಒಂದು ಮೂವ್ಮೆಂಟ್ ಅನ್ನು ಕೂಡ ಯಾಕೆ ಇಷ್ಟೊಂದು ಇಂಟ್ರೆಸ್ಟ್ ಅಲ್ಲಿ ಉಲ್ಲೇಖ ಮಾಡ್ತಿದ್ದಾರೆ, ಅದನ್ನ ಫಾಲೋ ಅಪ್ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆಗಳು ಸಾಮಾನ್ಯ. ಈ ಪ್ರಶ್ನೆ ನೀವು ನೋಡ್ತಿದ್ರಲ್ಲ, ಇದು ಕಾಂಗ್ರೆಸ್ ಬಿಜೆಪಿ ಎತ್ತುತ್ತಾ ಇರುವಂತ ಪ್ರಶ್ನೆ. ನೋಡಿದ್ರೆ ಬಹಳ ಕ್ಲಿಯರ್ ಆಗಿದೆ, ಯಾಕೆ ಪೊಲೀಸರು ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ? ಉದ್ದೇಶಪೂರ್ವಕವಾಗಿಯೇ ವಿನಯ್ನನ್ನ ಯಾಕೆ ಟಾರ್ಗೆಟ್ ಮಾಡಿದ್ರು? ಬಿಜೆಪಿಯ ಕಾರ್ಯಕರ್ತ ಅಂತಾನ, ಅದ್ರ ಹಿಂದೆ ಇನ್ನೇನಾದ್ರೂ ಮಸಲತ್ತಿದ್ಯಾ? ಹಾಗಾದ್ರೆ ನಾವು ವೋಟ್ ಮಾಡಿರುವಂತಹ ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಕೇಳಬಾರ್ದ ಯಾವ ವಿಚಾರವಾಗಿನೂ? ಪ್ರಜಾಪ್ರಭುತ್ವ ಇದು, ಯಾರು ಏನ್ ಪ್ರಶ್ನೆ ಬೇಕಾದ್ರೂ ಕೇಳ್ಬೋದು. ಪ್ರಧಾನಿ ನರೇಂದ್ರ ಮೋದಿ ಅವರು ತಪ್ಪು ಮಾಡಿದ್ರು ಕೂಡ ಜನ ಅದನ್ನ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡುವಂತಹ ಹಕ್ಕು ನಮ್ಮ ಸಂವಿಧಾನದಲ್ಲಿದೆ.